Hi everyone, welcome back to my channel. ಎಲ್ಲರೂ ಹೇಗಿದ್ದೀರಾ? ಇವತ್ತು ನಾನು ಇನ್ನೊಂದು ವಿಶೇಷ ಜಾಗಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೇನೆ. ಆಲ್ರೆಡಿ ನಿಮಗೆ ಗೊತ್ತಾಗೇ ಆಗಿರುತ್ತೆ, ಹೌದು, ಇಸ್ಕಾನ್ ಟೆಂಪಲಿಗೆ ಹೋಗ್ತಾ ಇದ್ದೀವಿ. ಲಾಸ್ಟ್ ಟೈಮ್ ನಾನು ಕಟೀಲು ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ನಿಮ್ಮನ್ನೆಲ್ಲ ಕರ್ಕೊಂಡು ಹೋಗಿದ್ದೆ. ಇವತ್ತು ನಾನು ಕುಳಾಯಿಯಲ್ಲಿರೋ ಇಸ್ಕಾನ್ ಟೆಂಪಲಿಗೆ ಕರ್ಕೊಂಡು ಹೋಗ್ತಾ ಇದ್ದೇನೆ. ಸೊ ಹೋಗೋಣ ಬನ್ನಿ. ಫೈನಲಿ ಇಸ್ಕಾನ್ ಟೆಂಪಲ್ಗೆ ಬಂದೇ ಬಿಟ್ವಿ. ನಾವು ರೀಚ್ ಆಗುವಾಗ ಆರು ಗಂಟೆ ಕಳೆದಿದೆ, ಹಾಗೆ ಕತ್ತಲಾಗಿದೆ, ಎಲ್ಲ ಲೈಟ್ ಹಾಕಿದಾರಲ್ವ, ಇನ್ನೂ ಚೆನ್ನಾಗಿ ಕಾಣಿಸುತ್ತೆ ಈ ಟೈಮಲ್ಲಿ. ನೋಡಿ ಒಳಗಡೆ ಹೀಗಿದೆ. ನನ್ನ ಅಣ್ಣ ಅತ್ತಿಗೆ ಮಗ ಎಲ್ಲ ಬಂದಿದ್ರಲ್ವ, ಅಲ್ಲಿ ನಿಂತಿದ್ದಾರೆ ನೋಡಿ. ಅವರೆಲ್ಲ ಊರಿಂದ ಬಂದದಕ್ಕೆ ಅವರಿಗೂ ಒಮ್ಮೆ ತೋರಿಸಿ ಬಿಡೋಣ ಅಂತ ಕರ್ಕೊಂಡು ಬಂದದ್ದು. ಪ್ರಭುಜಿ ಈಗ ಪೂಜೆಯನ್ನು ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಇನ್ನು ಮಹಾಪೂಜೆ ನಡೀಲಿಕ್ಕೆ ಸ್ವಲ್ಪ ಸಮಯ ಇದೆ. ಸದ್ಯ ಈ ಪೂಜೆಯನ್ನು ನೋಡ್ಕೊಂಡು ಬರೋಣ. ಆಲ್ರೆಡಿ ನಾನು ಇಸ್ಕಾನ್ ಟೆಂಪಲ್ ಬಗ್ಗೆ ಡೀಟೇಲಾಗಿ ವಿಡಿಯೋ ಹಾಕಿದ್ದೇನೆ, ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ, ನೋಡ್ಕೊಂಡು ಬನ್ನಿ. ಹಾಗೆಯೇ ಇಸ್ಕಾನ್ ಟೆಂಪಲ್ ಬಗ್ಗೆ ಒಮ್ಮೆ ಎಲ್ಲ ಎರಡು ಮೂರು ಸಾರಿ ವಿಡಿಯೋವನ್ನು ಹಾಕಿದ್ದೇನೆ. ಇಲ್ಲಿ ಬಂದರೆ ತುಂಬ ಶಾಂತಿ ನೆಮ್ಮದಿ ಸಿಗತ್ತೆ, ಅದಕ್ಕೋಸ್ಕರ. ಹಾಗೆ ಈ ಪೂಜೆಯ ನಂತರ ನೋಡಿ ಎಲ್ಲರೂ ಕೂಡ ಪ್ರದಕ್ಷಿಣೆ ಹಾಕ್ತಾ ಇದ್ದಾರೆ, ಭಜನೆಯನ್ನು ಮಾಡಿಕೊಂಡು. ನನ್ನ ಅಮ್ಮ ಅತ್ತಿಗೆ ಕೂಡ ಸೇರ್ಕೊಂಡಿದ್ದಾರೆ. ನೆಕ್ಸ್ಟ್ ನಾನು ಕೂಡ ಸೇರ್ಕೋತೇನೆ ಅವರೊಟ್ಟಿಗೆ. ತುಂಬಾ ಖುಷಿ ಆಯಿತು ನನಗೆ. ನಮ್ಮ ನಮ್ಮ ಮನೆಗಳಲ್ಲೂ ನಾವು ಭಜನೆಯನ್ನು ಮಾಡ್ತೇವಲ್ವ, ಪೂರ್ವಜರು ಹಾಗೆ ಮಾಡಿಟ್ಟದ್ದು ಒಂದು ಕ್ರಮ ಇದೆ ಅಲ್ವಾ. ನಿಜಕ್ಕೂ ಮನಸ್ಸಿಗೆ ಎಷ್ಟು ಸಮಾಧಾನ ಶಾಂತಿ ಕೊಡುತ್ತೆ ಅಂತ ಹಾಗೆ ಒಂದು ಭಜನೆ ಮಾಡ್ತಾ ಇರುವಾಗಲೇ ಗೊತ್ತಾಗುತ್ತೆ. ನೋಡಿ ಈಗೆಲ್ಲ ತುಪ್ಪದ ದೀಪ ಎಲ್ಲ ರೆಡಿ ಮಾಡಿದ್ದಾರೆ, ಭಜನೆ ಸ್ಟಾರ್ಟ್ ಆಗಿದೆ. ಪುನಃ ಪ್ರಭುಜಿ ಭಜನೆ ಹೇಳ್ಕೊಡ್ತಾ ಹೋಗ್ತಾರೆ. ಬಂದವರೆಲ್ಲರೂ ಕೂಡ ಆ ಭಜನೆಯನ್ನು ಅನುಸರಿಸ್ಕೊಂಡು ಅವರು ಕೂಡ ಭಜನೆ ಹೇಳ್ತಾರೆ. ಹೀಗಿರುತ್ತೆ ಕ್ರಮ, ಚೆನ್ನಾಗಿರುತ್ತೆ.
ಈಗ ನೋಡಿ, ಮುಚ್ಚಿದ ಬಾಗಿಲನ್ನು ತೆಗೆದು ಪರದೆಯನ್ನು ಸರಿಸಿ ದೇವರ ದರ್ಶನ ಮಾಡಿಸ್ತಾರೆ. ಅದಕ್ಕೂ ಮೊದಲು ಶಂಖನಾದ ಮಾಡ್ತಾರೆ. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ, ಕೇಳಿ ನೀವೇನೆ. ನಮ್ಮ ಶ್ರೀ ಕೃಷ್ಣ ಪರಮಾತ್ಮ ರಾಧೆ ದೇವರು ಎಷ್ಟು ಅಲಂಕಾರದಿಂದ ಎಷ್ಟು ಚೆನ್ನಾಗಿ ಕಂಗೊಳಿಸ್ತಾ ಇದ್ದಾರಲ್ವ. ನೋಡುವಾಗಲೇ ತುಂಬಾ ಭಯ ಭಕ್ತಿ ಬರುತ್ತೆ ನಿಜಕ್ಕೂ. ಹಾಗೆ ಆರತಿ ಮತ್ತು ಚಾಮರ ಸೇವೆ ಎಲ್ಲ ನಡೆಯುತ್ತೆ. ಅಲ್ಲಿದೇ ಒಂದು ಕ್ರಮ ಇರುತ್ತಲ್ವ, ಹಾಗೇನೆ. ಹಾಗೆ ಇಸ್ಕಾನ್ ಟೆಂಪಲ್ಗಳಲ್ಲಿ ಭಜನೆಯನ್ನು ನೃತ್ಯದ ಮೂಲಕ ಮಾಡ್ತಾರೆ. ಅದೊಂದು ರೀತಿ ರಿಲ್ಯಾಕ್ಸಿಂಗ್ ಥೆರಪಿ ಅಂತ ಹೇಳ್ಬೋದು. ಇನ್ನು ಪೂಜೆಯ ನಂತರ ಎಲ್ಲರಿಗೂ ಆರತಿ ಕೊಟ್ಟೆ ಕೊಡ್ತಾರಲ್ಲ, ನಾವೆಲ್ಲ ತಗೋತಾ ಇದ್ದೇವೆ. ಹಾಗೆ ಬೇರೆ ಬೇರೆ ರೀತಿಯಿಂದ ಚಾಮರ ಸೇವೆ ಕೂಡ ಆರಂಭವಾಗಿದೆ. ಇನ್ನು ಎಲ್ಲ ಪೂಜೆಯ ವಿಧಿವಿಧಾನದ ನಂತರ, ಪೂಜೆಯ ನಂತರ ಈಗ ದೇವರಿಗೆ ಒಂದು ತುಪ್ಪದ ಒಂದು ದೀಪವನ್ನು ತೋರಿಸುವ ಒಂದು ಕ್ರಮ ಇದೆ. ಹಾಗೆಯೇ ನಾನು ಕೂಡ ದೇವರಿಗೆ ತೋರಿಸಿ ಹೋಗ್ತಾ ಇದ್ದೇನೆ. ಹಾಗೆ ಪ್ರತಿಯೊಂದು ದೇವಸ್ಥಾನ, ಪ್ರತಿಯೊಂದು ಮಠಗಳಲ್ಲಿ ಪೂಜೆಗೆ, ಪ್ರಾರ್ಥನೆಗೆ ಅವರದ್ದೇ ಆದ ವಿಧಿವಿಧಾನಗಳು, ಕ್ರಮಗಳು ಇರುತ್ತೆ. ನಾವು ಹೋದಾಗ ಅದನ್ನೇ ಅನುಸರಿಸ್ಕೊಂಡು ಹೋಗಬೇಕಾಗತ್ತೆ. ಈಗ ನನ್ನಮ್ಮ, ಅಣ್ಣ, ಅಣ್ಣನ ಮಗು ಮತ್ತು ಇನ್ನು ಅತ್ತಿಗೆ ಕೂಡ ಒಬ್ಬರಾದ ಮೇಲೆ ಒಬ್ಬರಂತೆ ದೇವರಿಗೆ ಪ್ರಾರ್ಥನೆಯನ್ನು ಮಾಡಿ ದೀಪವನ್ನು ತೋರಿಸಿ ಬರ್ತಾ ಇದ್ದಾರೆ. ಅದರ ನಂತರ ನಾವು ಗೋಶಾಲೆಗೆ ಹೋದೆವು ಗೋವುಗಳನ್ನು ನೋಡೋದಕ್ಕೆ. ಮತ್ತು ನಮಗೆ ಅಲ್ಲೂ ಕೂಡ ಎಷ್ಟು ಆಶ್ಚರ್ಯ ಆಯ್ತಂದರೆ, ಆ ಗೋವುಗಳನ್ನು ಸಾಕುತ್ತಿರುವ ಒಂದು ಕ್ರಮ ಏನಿದೆ ನೋಡಿ, ಆ ಆ ಒಂದು ಶುದ್ಧವಾದ ಜಾಗದಲ್ಲಿ ಸೊಳ್ಳೆ ಬರದಂಗೆ, ಅವುಗಳಿಗೆ ತೊಂದರೆ ಆಗದಂಗೆ ನೆಟ್ಗಳನ್ನು ಹಾಕಿ, ಸೆಕೆ ಆಗದಂಗೆ ಫ್ಯಾನ್ಗಳ ವ್ಯವಸ್ಥೆಯನ್ನು ಮಾಡಿ, ನಿಜಕ್ಕೂ ಇದಪ್ಪ ಗೋ ಸೇವೆ ಅನ್ನೋದು. ಮನುಷ್ಯರಂತೆ ಅವುಗಳನ್ನು ಕೂಡ ಒಂದು ಸಂರಕ್ಷಣೆ ಮಾಡೋದು ಅಲ್ವಾ. ಹಾಗೆ ನೋಡಿದ್ರಲ್ವ ಎಲ್ಲರೂ ಕೂಡ ISKCON temple ಎಷ್ಟು ಚೆನ್ನಾಗಿದೆ ಅಂತ. ಅಲ್ಲಿಯ ಪೂಜಾ ವಿಧಿವಿಧಾನಗಳು, ಭಜನೆಗಳು ಮತ್ತು ಗೋಶಾಲೆ ಎಲ್ಲನೂ ಕೂಡ ನಿಮಗೆ ಇಷ್ಟ ಆಗಿರಬೇಕು ಅಂತ ಅಂದ್ಕೊಂಡಿದ್ದೇನೆ. ನನ್ನ ಅಣ್ಣ ಅತ್ತಿಗೆಗಂತೂ ತುಂಬಾ ಇಷ್ಟ ಆಯ್ತಂತೆ. ಹಾಗೆ ನಿಮಗೆಲ್ಲ ಇಷ್ಟ ಆದರೆ ಖಂಡಿತ ಲೈಕ್ ಕೊಡಲೇಬೇಕಲ್ವ, ಎಲ್ರಿಗೂ ಶೇರ್ ಮಾಡಿಬಿಡಿ. ಇನ್ನು ನನ್ನ ನೆಕ್ಸ್ಟ್ ವೀಡಿಯೋದೊಂದಿಗೆ ನಿಮಗೆ ತಿರ್ಗಾ ಸಿಗ್ತೇನೆ. ಎಲ್ಲರೂ ಕೂಡ ಖುಷಿಯಾಗಿದ್ಬಿಡಿ, ಬೇರೆಯವರನ್ನು ಕೂಡ ಖುಷಿಯಾಗಿರೋಕ್ಕೆ ಬಿಟ್ಬಿಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೇನೆ. ಹರೇ ಕೃಷ್ಣ.